Hi hello everyone, welcome back to my YouTube channel. ಸ್ನೇಹಿತರೆ, ನಾವು ಮಲೈ ಮಹದೇಶ್ವರ ಬೆಟ್ಟದಿಂದ ತಲಕಾಡುಗೆ ಹೊರಟಿದ್ದೀವಿ. 2 ಅವರ್ಸ್ ಜರ್ನಿ ಆಗುತ್ತೆ ತಲಕಾಡುಗೆ ಇಲ್ಲಿಂದ. ಆಲ್ರೆಡಿ ಹೊರಟಾಗಿದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ರೀಚ್ ಆಗ್ತೀವಿ ತಲಕಾಡು. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿದ್ದೀವಿ ತುಂಬ ದಿನಗಳಾದ ನಂತರ. ಹೋಗ್ತಾ ಹೋಗ್ತಾ ಫುಲ್ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಜರ್ನಿ ಹೇಗೆ ಆಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಫುಲ್ ಎಂಜಾಯಿಂಗು. ನಮ್ಮ ಫ್ಯಾಮಿಲಿಯಲ್ಲಿ ಅವಾಗವಾಗ ಈ ರೀತಿ ಫ್ಯಾಮಿಲಿ ಟ್ರಿಪ್ಗಳನ್ನ ಮಾಡ್ತಾ ಇರ್ತೀವಿ. ಎವರಿ 6 ಮಂತ್ಸ್ಗೊಂದ್ಸಲ ಅಂತೂ ಇದ್ದೇ ಇರುತ್ತೆ. ಸ್ಮೈಲೋರು ಸ್ಮೈಲು ಸ್ಮೈಲು ಬಾಸು, ಆ ಸಾಂಗಿಗೆ ನಾವು ಇಲ್ಲಿ ಫುಲ್ಲು ಸೆಟಪ್ ಮಾಡಿ ಕೂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಆ ಸಾಂಗ್ನ ಇಲ್ಲಿ ಪ್ಲೇ ಮಾಡಿದರೆ ಕಾಪಿರೈಟ್ ಬರುತ್ತೆ. ಹಾಗಾಗಿ ನಾನು ಆ ಸಾಂಗ್ನ ರಿಮೂವ್ ಮಾಡಿದ್ದೀನಿ. ಜಸ್ಟ್ ಆ್ಯಕ್ಟ್ ಮಾತ್ರ ಕಾಣ್ತಾ ಇದೆ, ವಾಲ್ಯೂಮ್ ಇಲ್ಲ. ಮ್ಯೂಟ್ ಮಾಡಿದ್ದೀನಿ ಸಾಂಗ್ನ. ಫೈನಲಿ ತಲಕಾಡಿಗೆ ಬಂದ್ವಿ. ಇದು ಮೈಸೂರು ಡಿಸ್ಟಿಕಲ್ಲಿರೋದು. ಇದು ಪಂಚಲಿಂಗ ದರ್ಶನಕ್ಕೆ ಫೇಮಸ್ಸು. ಪಂಚಲಿಂಗೇಶ್ವರ ಅಂತ 5 ದೇವಸ್ಥಾನಗಳಿದೆ. ಹಾಗಾಗಿ ಇದನ್ನು ಪಂಚಲಿಂಗೇಶ್ವರ ಅಂತ ಕರೀತಾರೆ. ನೋಡಿ, ಎಲ್ಲರೂ ಇಳಿತಾ ಇದ್ದಾರೆ. ಸ್ನಾನ ಮಾಡೋದು ಬೇಡ ಅಂತ ಕಂಡೀಷನ್ ಹಾಕಿ ಕರ್ಕೊಂಡು ಬಂದಿದ್ದಾರೆ. ಎಲ್ಲರಿಗೂ ತುಂಬ ಹೊಟ್ಟೆ ಹಸ್ದಿತ್ತು. ಬೆಳಗ್ಗೆ 9:30ಯಲ್ಲಿ ತಿಂದಿದ್ದು. ಅಮ್ಮ ಮತ್ತು ದೊಡ್ಡಮ್ಮ ಮಾಡಿದ್ದ ಅನ್ನ, ಸಾಂಬಾರು, ಪಾಯಸ, ಪಲ್ಯ ಎಲ್ಲ ಇತ್ತು. ಇವಾಗ ಅದನ್ನೇ ಊಟ ಮಾಡ್ತಾ ಇದ್ದೀವಿ. ಫಸ್ಟ್ ರೌಂಡಲ್ಲಿ ಮಕ್ಕಳು ದೊಡ್ಡವರೆಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ತುಂಬ ಟೇಸ್ಟಿಯಾಗಿ ಆಗಿತ್ತು ಸಾಂಬಾರು ಮತ್ತು ಪಾಯಸ ಕೂಡ ನೆಕ್ಸ್ಟ್ ಲೆವೆಲಲ್ಲಿತ್ತು. ಮಕ್ಕಳು ತುಂಬ ಚೆನ್ನಾಗಿದೆ ಪಾಯಸ ಅಂತ ಹೇಳಿ ಎರಡೆರಡು ಮೂರು ಮೂರು ಸಲ ಹಾಕ್ಸ್ಕೊಂಡು ತಿಂತಾಯಿದ್ರು. ನಾನು ಕೂಡ 3-4 ಕಪ್ಸ್ ಪಾಯಸ ಕುಡಿದೆ. ಇಲ್ಲಿ ಮಕ್ಕಳೆಲ್ಲ ಊಟ ಮಾಡ್ತಿದ್ದಾರೆ. ನಮ್ಮ ಖುಷಿ ತಿಂತಳೋ ಬಿಡ್ತಾಳೋ ಗೊತ್ತಿಲ್ಲ, ಅವಳಿಗೂ ಒಂದು ಎಲೆ ಹಾಕಲೇಬೇಕು. ಅವಳು ಯಜಮಾನಿ ಅಲ್ವಾ, ಸೊ ಅವಳಿಗೆ ಎಲೆ ಬೇಕಲೇಬೇಕು. ನಾನು ಪೂನಾದಲ್ಲಿದ್ದರೆ ಮಾತ್ರ ಫುಲ್ ಡಯಟ್ ಮಾಡ್ತೀನಿ. ಮೈಸೂರಿಗೆ ಬಂದರೆ ನೋ ಡಯಟು, ಫುಲ್ ಮೀಲ್ಸು. ಚೆನ್ನಾಗಿ ತಿಂತೀನಿ, ಚೆನ್ನಾಗಿ ರೌಂಡ್ಸ್ ಹೊಡಿತೀನಿ ಮತ್ತು ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಇಲ್ಲಿ ನೋಡಿ, ಇವ್ರ ಜೊತೆ ಕೂತಿದ್ದವ್ರದ್ದೆಲ್ಲ ಊಟ ಆಯಿತು. ನೀವು ಕೋಪಲ್ಲಿ ಇನ್ನೂ ಊಟನೇ ಮುಗಿಸಿಲ್ಲ. ಈಗ ನದಿ ಹತ್ರ ಹೋಗೋಣ ಬನ್ನಿ.
ತಲಕಾಡಿಗೆ ಬಂದಿದ್ದೀವಿ. ಮನೆಯವರು ಬೇಡ ಅಂತ ದೊಡ್ಡವರೆಲ್ಲ, ನಾವು ಹೋಗ್ಲೇಬೇಕು ಅಂತ ಹಠ ಮಾಡ್ಕೊಂಡು ಬಂದಿದ್ದೀವಿ. ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹಾಕಿ ಕರ್ಕೊಂಡು ಬಂದಿದ್ದಾರೆ. ಸ್ನಾನ ಮಾಡಬೇಡಿ ಮತ್ತೆ ಬೋಟ್ ರೈಡ್ ಎಲ್ಲ ಹೋಗ್ಬೇಡಿ ಅಂತ ಹ್ಞೂ ಅನ್ಕೊಂಡು ಬಂದಿದ್ದೀವಿ. ಇಲ್ಲಿ ನೀರು ನೋಡಿದ್ರೆ ಸ್ನಾನ ಮಾಡ್ಬೇಕು ಅಂತ ಆಸೆ ಆಗ್ತಾ ಇದೆ. ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಸ್ಲಿಪ್ಪರ್ ಆ ಕಡೆ ಬಿಡು. ನೀರು ಅಷ್ಟೇನು ಆಳ ಇಲ್ಲ. ಚಿಕ್ಕ ಮಕ್ಳೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ದೂರದವರೆಗೂ ಹೋಗಿದ್ದಾರೆ ಇಲ್ಲಿ. ಇದು ಮೈಸೂರು ಡಿಸ್ಟಿಕ್ ಟಿ ನರಸೀಪುರ ತಾಲೂಕಲ್ಲಿರೋದು ತಲಕಾಡು ಅಂತ. ರಾಜರ ಕಾಲದಲ್ಲಿ ಒಂದು ಶಾಪನೇ ಇದೆ, ಅಲ್ಮೇಲಮ್ಮ ಅಂದ್ಬಿಟ್ಟು ಶಾಪ ಕೊಟ್ಟಿದ್ದಾರೆ.
ಮಡುವಾಗಿ ಮೈಸೂರು ಮಹಾರಾಜರಿಗೆ ಮಕ್ಕಳಾಗದಿರಲಿ ಅಂತ ಶಾಪ ಕೊಟ್ಟಿದ್ದಾರೆ.
ಶಾಪ ಕೊಟ್ಟಿದ್ರು. ಅದೇ ತರ ಇಲ್ಲಿ ತಲಕಾಡು ಮರಳಿಂದ ಯಾವಾಗ್ಲೂ ತುಂಬಿರುತ್ತೆ. ಹೇಗೆ ಬೀಚ್ಗಳೆಲ್ಲ ಮರಳಿರುತ್ತೋ ಅದೇ ರೀತಿ ಇಲ್ಲಿ ಮರಳಿಂದ ನೋಡಿ ಇಲ್ಲಿ ನಿಮ್ಗೆಲ್ಲ ಕಾಣ್ತಾ ಇರ್ಬೋದು, ಫುಲ್ ಮರಳಿಂದ ತುಂಬೋಗಿದೆ. ದೋಣಿ ರೈಡ್ ಕೂಡ ಇರುತ್ತೆ ಇಲ್ಲಿ. ಒಂದ್ ರೌಂಡ್ ಹಾಕ್ಸ್ಕೊಂಡ್ ಬರ್ತಾರೆ ಫ್ಯಾಮಿಲಿನ, ಮಧ್ಯದಲ್ಲಿ ಹೋಗಿ ಸ್ಪೀಡ್ ಆಗಿ ತಿರುಗಿಸ್ತಾರೆ. ಇದಕ್ಕೆಲ್ಲ ಹೋಗೋದ್ ಬೇಡ ಅಂತ ನಮ್ಮ ಮನೆಯ ಹಿರಿಯರು ದೊಡ್ಡವರು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹಾಕಿ ಕರ್ಕೊಂಡು ಬಂದಿದ್ದಾರೆ. ನೀರಿನ ಪ್ಲೇಸ್ ಅಂದ್ರೆ ದೊಡ್ಡವ್ರಿಗೆ ಭಯ, ಮಕ್ಳಿಗೆ ಚೆಲ್ಲಾಟ, ದೊಡ್ಡವ್ರಿಗೆ ಪ್ರಾಣ ಸಂಕಟ ಅಂತಾರಲ್ಲ ಹಾಗೆ. ನೋಡಿ ಇಲ್ಲಿ ಫ್ಯಾಮಿಲಿ ಎಲ್ಲ ಇಲ್ಲಿ ನಿಂತಿದ್ದಾರೆ. ಇಲ್ಲಿ ಯಾರು ನೀರ್ಗೆ ಇಳಿತಾ ಇಲ್ಲ, ಹಾಗೆ ನೋಡ್ತಾ ಇದ್ದಾರೆ. ಹಿಂದ್ಗಡೆ ನಮ್ಮ ಅಪ್ಪ ಅಮ್ಮ ಬರ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಖುಷಿ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಖುಷಿ ಚೆನ್ನಾಗಿದ್ಯಾ? ಅದು ಸ್ಕರ್ಟ್ ತೆಗೆದ್ಬಿಡು, ಸ್ಕರ್ಟ್ ತೆಗೆದ್ಬಿಡು ಅವಳಿಗೆ. ಮೋಲು ಹೇಗಿದೆ ನೀರು? ಕೋಲ್ಡಾ ಹಾಟಾ? ಅಪ್ಕಮಿಂಗ್ ಇವ್ರದ್ದು ಮ್ಯಾರೇಜ್ ಇದೆ ನೋಡಿ. ನಮ್ಮ ಫ್ಯಾಮಿಲಿಯ ಲವ್ಲಿ ಕಪಲ್ ಇವರು. ಹಾಯ್ ಖುಷಿ, ಸ್ಕರ್ಟ್ ತೆಗೆದ್ಬಿಡು ಅವಳ್ದು. ಏನ್ ಮಾಡಾಯ್ತಾ?
ಇವಾಗ ಹೋಯ್ತಿದ್ದಾರೆ.
ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿದ್ರು ನಮ್ಮ ಬ್ರದರು. ಖುಷಿನೂ ಸ್ನಾನ ಮಾಡಿದ್ಲು, ಚಿಕ್ಕ ಮಕ್ಳೆಲ್ಲ ಆಟ ಆಡ್ಕೊಂಡು. ಇವಾಗ ವೈದ್ಯನಾಥೇಶ್ವರ ದೇವಸ್ಥಾನ ಇನ್ನ ಓಪನ್ ಆಗಿಲ್ಲ, ಕ್ಲೋಸ್ ಮಾಡಿದ್ದಾರೆ. ವೀರಭದ್ರೇಶ್ವರ ದೇವಸ್ಥಾನ ಮತ್ತೆ ಪಾತಾಳೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. 1 ಕಿಲೋಮೀಟರ್ ವಾಕ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಅಂತ 20 ನಿಮಿಷ ಪಪ್ಪಲ್ಲ ಅಂತೆ.
ನೀರ್ ಬಾಟ್ಲೆಲ್ಲ ತಗೊಂಡೋಗಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಅಂಗಡಿಯವರು. ಏ ನೀರ್ ಬಾಟ್ಲು ತಗೊಳ್ಳಿ ಮತ್ತೆ, ಅಲ್ಲಿಂದ ತಗೋಬಾರ ಗಾಡಿಯಲ್ಲಿ.
ವರ್ಕ್ ವ್ಯಾಪಾರ ಮೆಗ್ಲನ.
ಇದು ವೀರಭದ್ರೇಶ್ವರ ದೇವಸ್ಥಾನ. ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದೀವಿ ಇವಾಗ. ಎಲ್ಲೇ ಹೋದ್ರು ಸ್ನೇಹಿತರೆ ಮೊದಲ ಪೂಜೆ ಗಣಪತಿಗೆ, ಮೊದಲ ದರ್ಶನನೂ ಕೂಡ ಗಣಪತಿನೇ. ಹಾಗಾಗಿ ಎಲ್ಲೇ ಹೋದ್ರು ಫಸ್ಟ್ ನಮ್ಗೆ ಸಿಗೋದೇ ವಿಘ್ನೇಶ್ವರ, ವಿಘ್ನ ನಿವಾರಕ. ತಲಕಾಡಲ್ಲಿ 5-6 ಟೆಂಪಲ್ಗಳಿದೆ. ವೀರಭದ್ರೇಶ್ವರ ಆಯ್ತು, ಇವಾಗ ಪಾತಾಳೇಶ್ವರಕ್ಕೆ ಹೋಗ್ತಾ ಇದೀವಿ. ಪಾತಾಳೇಶ್ವರ ದೇವಸ್ಥಾನ ನೋಡಿ, ಇಲ್ಲಿ ಬರೀ ಮರಳೇ ಇದೆ ನೋಡಿ. ಸ್ಟೆಪ್ಸ್ ಅಲ್ಲಿ ಕೂಡ ಎಷ್ಟೊಂದು ಮರಳು, ಫುಲ್ ಸಾಫ್ಟ್ ಮರಳು ಇದು. ಬೀಚಸ್ ಅಲ್ಲಿ ಇರುತ್ತಲ್ಲ ಹಾಗೆ ನೋಡಿ, ಇಲ್ಲಿ ಎಷ್ಟು ಸಾಫ್ಟ್ ಆಗಿದೆ ಬೀಚ್ ಮರಳು ತರ. ನೋಡಿ ಇಲ್ಲೆಲ್ಲ ಮರಳಲ್ಲಿ ನೋಡಿ, ಇಲ್ಲಿ ಯಾರು ಮರಳು ಹಾಕಿರೋದಲ್ಲ, ಈ ಊರೇ ಮರಳಿಂದ ತುಂಬೋಗಿರೋದು. ಅಲ್ಮೇಲಮ್ಮ ಅವರ ಶಾಪದಿಂದ ನಡ್ಕೊಂಡು ಹೋಗ್ತಾ ಇದ್ರೆ ತುಂಬಾ ಸಾಫ್ಟ್ ಆಗಿ ಫೀಲ್ ಆಗ್ತಾ ಇದೆ.
ತುಂಬಾ ಸಾಫ್ಟ್ ಆಗಿ ಫೀಲ್ ಆಗ್ತಾ ಇದೆ. ಈ ಮರಳು ಯಾವುದಕ್ಕೂ ಯೂಸ್ ಆಗಲ್ಲ, ಮನೆ ಕಟ್ಟೋದಕ್ಕೂ ಯೂಸ್ ಆಗಲ್ಲ, ಯೂಸ್ ಮಾಡಲ್ಲ, ಆಗೋದೂ ಇಲ್ಲ. ನೋಡಿ ಇಲ್ಲಿ ಖುಷಿ ಫುಲ್ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ, ಸಾಫ್ಟ್ ಆಗಿದೆ ಅಂದ್ಬಿಟ್ಟು. ಇದ್ರ ಮೇಲೆ ಏನಾದ್ರು ಬಿಸಿಲು ಇದ್ರೆ ಬರಿಗಾಲಲ್ಲಿ ನಡೆಯಕ್ ಆಗೋದಿಲ್ಲ. ಸಣ್ಣ ರವೆ ಅಂತ ಹೇಳ್ತಾ ಇದಾರೆ ಮನೆಯವರು, ರವೆ ತರ ಫೀಲ್ ಆಗ್ತಾ ಇದೆಯಂತೆ.
ಖಾಲಿ ಆಗ್ಬಿಡುತ್ತೆ ಇಲ್ಲಿ ಕಾಸೇ ಎಲ್ಲ ಹಾಕಕ್ಕೆ.
ನಮ್ಮ ಮಾವ ಹೇಳ್ತಾ ಇದಾರೆ, ಚಿಲ್ಲರೆ ಕಾಸೆಲ್ಲ ಮಹದೇಶ್ವರ ಬೆಟ್ಟದಲ್ಲೇ ಖಾಲಿಯಾಗಿದೆ, ಇಲ್ಲಿನ ದೇವಸ್ಥಾನಗಳಿಗೆ ಹಾಕೋದಕ್ಕೆ ಚಿಲ್ಲರೆ ಕಾಸಿಲ್ಲ ಅಂತ ಹೇಳ್ತಾ ಇದಾರೆ.
ಏನಕ್ಕೆ ಅಂತಂದ್ರೆ
ಎಷ್ಟಾಗುತ್ತೆ
ನೋಡಿ, ಈ ಲೆವೆಲ್ ಅಲ್ಲಿ ಇತ್ತು ಮರಳು, ಈ ಲೆವೆಲ್ ಅಲ್ಲಿ ಮರಳೆಲ್ಲ ಕೊಚ್ಕೊಂಡು ಹೋಗಿದೆ ಅಥವಾ ಏನಾಗಿದೆ ಅಂತ ಗೊತ್ತಿಲ್ಲ. ನೋಡಿ ಎಷ್ಟು ಮಳೆಗೆ ಕೊಚ್ಕೊಂಡು ಹೋಗಿರ್ಬೋದು ಅನ್ಸುತ್ತೆ. ಇಲ್ಲಿ ಮೇಲ್ಗಡೆಯಿಂದ ನೀರ್ ಬರುತ್ತೆ, ಈ ನೀರಿಂದ ಮರಳು ಕೊಚ್ಕೊಂಡು ಮುಂದೆ ಹೋಗಿದೆ. ಹಾಗಾಗಿ ಇದೆಲ್ಲ ಡೌನ್ ಆಗಿದೆ. ಮರಳು ಇಷ್ಟಿತ್ತಂತೆ.
ಅವ್ರನ್ನ ಕೇಳಿ ಗೋಮಮ್ಮ ಅವ್ರನ್ನ.
ಇಲ್ಲಿ ಕಂಬದವರೆಗೆ ಮರಳು, ಕಂಬ ಕಾಣ್ತಾ ಇದೆಯಲ್ಲ, ಇಲ್ಲಿವರೆಗೆ ಮರಳಿತ್ತು. ಕಾಲಕ್ರಮೇಣ ಹೋಗ್ತಾ ಹೋಗ್ತಾ ಮರಳೆಲ್ಲ ಕಡಿಮೆ ಆಗಿದೆ. ನೋಡಿ ಈ ಲೆವೆಲ್ ಬಂದಿದೆ. ಕಂಬಗಳು ನೋಡಿ ಎಷ್ಟು ಕಾಣ್ತಾ ಇದೆ, ಎಷ್ಟು ಕೆಳಗಡೆ ಇದೆ ನೋಡಿ. ಮಳೆ ನೀರಿಂದ ಮರಳೆಲ್ಲ ಕೊಚ್ಕೊಂಡೋಗಿದೆ.
ನಿಂತ್ಕೊಂಡೆ ಮಾಡ್ಬೇಕಾಗುತ್ತೆ. ವಾರಾರ್ಥ ಅಡಗೋ ನೀನೆಲ್ಲ.
ಮರಳಿರೋದಕ್ಕೆ ಮೇಲ್ಗಡೆ ಶೀಟ್ ಕೂಡ ಹಾಕಿದ್ರೆ ಬಿಸಿಲಿದ್ದಾಗ ಮರಳ ಮೇಲೆ ನಡ್ಕೊಂಡು ಹೋಗೋದು ತುಂಬಾ ಕಷ್ಟ ಬರಿಗಾಲಲ್ಲಿ. ಹಾಗಾಗಿ ಮೇಲೆ ಶೆಲ್ಟರ್ ಕೂಡ ಹಾಕಿದ್ದಾರೆ. ಪ್ರಿಯಾಂಶ್, 1 ಕಿಲೋಮೀಟರ್ ದೂರ ಇದೆ ಇದು. 1 ಕಿಲೋಮೀಟರ್ ಇದೇ ರೀತಿ ಮರಳಲ್ಲಿ ನಡ್ಕೊಂಡು ಹೋಗ್ಬೇಕು. ನೋಡಿ ಎಲ್ಲಿ ನೋಡಿದ್ರು ಮರಳೇ ಇದೆ, ಬರೀ ತಲಕಾಡು ಮರಳು. ಫೈನಲಿ ಶ್ರೀ ಪಾತಾಳೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ನೋಡಿ ಎಷ್ಟೊಂದು ಮರಳಿದೆ ಇಲ್ಲಿ. ಫುಲ್ ಸಾಫ್ಟ್ ಫೀಲ್ ಆಗ್ತಾ ಇದೆ, ಸಾಫ್ಟ್ನೆಸ್ ಇದೆ.
ಸರ್ಪದೋಷ ನಾಗದೋಷ ಪರಿಹಾರ ಆಗುತ್ತೆ. ದೀಪ
ನೋಡಿ, ಇದೇ ಪಾತಾಳದಲ್ಲಿದೆ, ಅದಕ್ಕೆ ಪಾತಾಳೇಶ್ವರ ಅಂದ್ಬಿಟ್ಟು ಹೆಸರಿದೆ ಇದಕ್ಕೆ.
ಪೂಜೆ ಸಾಮಾನು ತಗೊಳ್ಳಿ ಮೇಡಮ್ ಅವರೇ, ಪೂಜೆ ಮಾಡಿಸಿ ಪಂಚಲಿಂಗೇಶ್ವರಂಗೆ. ಸರ್ಪದೋಷ ನಾಗದೋಷ ಇದು ಪರಿಹಾರ ಆಗುತ್ತೆ. ಪೂಜೆ ಮಾಡಿಸಿ ದೀಪ ತಗೊಳ್ಳಿ ಸರ್, ದೀಪ ಅಂಟಿಸಿ. 5 ಲಿಂಗಗಳಿರೋದು, ಪಂಚಲಿಂಗಗಳು.
ಪಂಚಲಿಂಗೇಶ್ವರ ಇದು, ಪಾತಾಳೇಶ್ವರ. ಪ್ರಿಯಾಂಶ್, ಓ ಆಯ್ತು ಇರಪ್ಪ, ಆಫ್ ಮಾಡ್ತಾ ಇದೀವಿ. ಹಾ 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 ಇಲ್ಲಿ ವಿಡಿಯೋ ಅಲೌಡ್ ಇಲ್ಲ, ಆಫ್ ಮಾಡಿ.
ಇದೇ ನೋಡಿ ಪಾತಾಳೇಶ್ವರ ಸ್ವಾಮಿ ಸನ್ನಿಧಿ. ಇಲ್ಲಿ ವಿಡಿಯೋಗ್ರಫಿ ಫೋಟೋಗ್ರಫಿ ಅಲೌಡ್ ಇರಲಿಲ್ಲ, ಆದ್ರೂ ನನ್ನ ಕೈ ಚಳಕನ ತೋರಿಸಿ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ. ನೋಡಿದ್ರೆ ಉಗಿಸ್ಕೋತಿದ್ದೆ, ನೋಡಿಲ್ಲ ಯಾರು, ಗೊತ್ತಾಗಿಲ್ಲ ಅವರಿಗೆ.
ಹೋಗಿದ್ರಾ? ಹೋಗಿದ್ರಾ? ಪಾತಾಳೇಶ್ವರ ದೇವಸ್ಥಾನ ದರ್ಶನ ಆಯ್ತು. ಇವಾಗ ಮರಳೇಶ್ವರ ದೇವಸ್ಥಾನ ಮತ್ತೆ ಚೌಡೇಶ್ವರಿ ಈ ಕಡೆನೇ ಇರೋದು. ಮರಳೇಶ್ವರ ದೇವಸ್ಥಾನ ಮತ್ತೆ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ ಈ ಕಡೆನೆ. ಇಲ್ಲಿ ಮರಳು ನೋಡ್ಬಿಟ್ಟು ಎಲ್ಲರಿಗೂ ಓಡ್ಬೇಕು ಅಂತ ಆಸೆ ಆಗ್ತಾ ಇದೆ ಮಕ್ಕಳಿಗೆ, ಫ್ಯಾಮಿಲಿ ಅವ್ರಿಗೆಲ್ಲ. ತುಂಬಾ ಸಾಫ್ಟ್ ಆಗಿದೆ ಮರಳು, ಹಾಗಾಗಿ ಒಂದು ಫನ್ ರನ್ ಏರ್ಪಡಿಸೋಣ ಅಂದ್ಬಿಟ್ಟು 100 ಮೀಟರ್ ಫಸ್ಟ್ ಬ್ಯಾಚ್ ಮಕ್ಕಳು ಬರ್ತಾರೆ. ಏ ಶಯನ, ಏ ನೀನಿಲ್ಲ, ಶಯನ ಲೋಕು ಇಲ್ಲ. ಆ ಬನ್ನಿ. On your mark set, on your mark set go. Tilak first ಬಂದಿದ್ದಾನೆ, ತಿಲಕ್ ಫಸ್ಟ್, ಮೌಲ್ಯ ಸೆಕೆಂಡ್. ಖುಷಿ ಬಾ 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 ಬಾ. ಮೌನ್ವಿ ಥರ್ಡ್. ಖುಷಿ ಅಳ್ತಾ ಇದ್ದಾಳೆ, ಖುಷಿ ಅರ್ಧದಲ್ಲೇ ಸ್ಟಾಪ್ ಆಗಿದ್ದಾಳೆ. ಖುಷಿ ವಿನ್ ಆಗಿದ್ದಾಳೆ, ಖುಷಿ is the winner. ಬಾ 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 ಬಾ. ಏ ಖುಷಿ ವಿನ್, ಖುಷಿ ವಿನ್. ಇವಾಗ ಇನ್ನೊಂದ್ ಬ್ಯಾಚ್ ಬರ್ತಾ ಇದ್ದಾರೆ. On your mark set go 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 go, come on come on come on. Shayan first, Loku second, Meghu third, Kavana fourth. Fun run ಇದು, ಫ್ಯಾಮಿಲಿ ಫನ್ ರನ್. ಈ ರೀತಿ ಟ್ರಿಪ್ ಮಾಡಿದಾಗ ಮಧ್ಯ ಮಧ್ಯ ಫನ್ಗಳಿದ್ರೆ ಇನ್ನು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಟ್ರಿಪ್, ಯಾರಿಗೂ ಬೋರ್ ಅನ್ಸಲ್ಲ. ನೀವಿಬ್ರು ಮಾಡ್ತೀರಾ? ನಾವಿಬ್ರು.
ಇನ್ನೊಂದು ಇಂಪಾರ್ಟೆಂಟ್ ಮಾತು ಸ್ನೇಹಿತರೆ, ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗೋದ್ರಿಂದ ಒಂದು ಪಾಸಿಟಿವ್ ವೈಬ್ ಏನಂದ್ರೆ ಫ್ಯಾಮಿಲಿ ಬಾಂಡಿಂಗ್ ಚೆನ್ನಾಗಿರುತ್ತೆ, ಬಾಂಡಿಂಗ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಫ್ಯಾಮಿಲಿ ಟ್ರಿಪ್ ಮಧ್ಯ ಮಧ್ಯ ಮಾಡ್ತಾ ಇರಿ, ಬಾಂಡಿಂಗ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈಗ ಲೇಡೀಸ್ ಇದಾರೆ, ಲೇಡೀಸ್ಗೆ ಫಾಸ್ಟ್ ವಾಕು. ರೆಡಿನಾ? On your mark, set, go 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 go. ಒಬ್ರಿಗೊಬ್ರು ರೋಡ್ ಬ್ಲಾಕ್ ಮಾಡ್ಕೊಂಡ್ ಬರ್ತಾ ಇದಾರೆ, ಒಬ್ರಿಗೊಬ್ರು ರೋಡ್ ಬ್ಲಾಕ್ ಮಾಡ್ಕೊಂಡ್ರು. ವಾಕ್ ಮಾಡಿ ಅಂದ್ರೆ ಇಲ್ಲಿ ಪ್ರೈಸ್ ಕೊಡೋರ್ ತರ ರನ್ ಮಾಡ್ತಾ ಇದಾರೆ ಎಲ್ಲಾರು. ಇದು ಚೀಟಿಂಗ್ ಆಯ್ತು. ಅಂದ್ರೆ ಯಾರು ಚೀಟಿಂಗ್ ಮಾಡಿಲ್ಲ, ಒಬ್ರು ನೋಡಿ ಒಬ್ರು ಎಲ್ಲಾರು ಓಡಕ್ ಸ್ಟಾರ್ಟ್ ಮಾಡಿದ್ರು. ಹಾ ಬನ್ನಿ, ರನ್ ಮಾಡ್ಬಿಟ್ರು ಎಲ್ಲಾರು. ವಾಕ್ ಮಾಡ್ತೀವಿ ಅಂದ್ಬಿಟ್ಟು ಜೋಶ್ ಬಂದ್ಬಿಡ್ತು ಎಲ್ಲಾರ್ಗು. ಲಾವಣ್ಯ ಅವರು ವಿನ್ ಆದ್ರು. ನಾವು ಹೋಗ್ತಾ ಇದೀವಿ.
ತಲಕಾಡು ಪಂಚಲಿಂಗ ದರ್ಶನ ತುಂಬಾ ಲಾಂಗ್ ಆಗಿತ್ತು, ಹಾಗಾಗಿ ಇದನ್ನ 2 ಪಾರ್ಟ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋ ಪಾರ್ಟ್ 2 ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಪಾರ್ಟ್ ಇದಕ್ಕಿಂತ ಇನ್ನೂ ಇಂಟ್ರೆಸ್ಟ್ ಆಗಿರುತ್ತೆ, ಮಿಸ್ ಮಾಡದೆ ನೋಡಿ. ತಲಕಾಡು ಪಾರ್ಟ್ 2 ಇದಾದ್ಮೇಲೆ ಅಪ್ಲೋಡ್ ಮಾಡ್ತೀನಿ.